Hi friends, welcome to my channel. Friends, ಇದನ್ನು ನಾವು ಮ್ಯಾಂಗ್ಳೂರ್ ಕುಕುಂಬರ್ ಸಾಂಬಾರು ನೋಡೋಣ. ಮಂಗಳೂರು ಸೌತೆಕಾಯಿ ಸಾಂಬಾರು ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬಂದಿರುತ್ತೆ ಅಂತ. ಇದು ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ನಾವು ಸ್ವಲ್ಪ ಬೇಳೆನ ನೆನೆಸಿಟ್ಟಿದ್ದೀನಿ. ಅದನ್ನು ಒಂದು ಕುಕ್ಕರ್ಗೆ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಸೊ ಅಸಿಡಿಟಿ ಕಡಿಮೆ ಆಗುತ್ತೆ. ಗ್ಯಾಸ್ ಟ್ರಬಲ್ ಇದ್ದರೆ ಜೀರಿಗೆ ಹಾಕೋದ್ರಿಂದ ಒಳ್ಳೆಯದಾಗುತ್ತೆ. ಅದನ್ನು ಕೂಗಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಮ್ಯಾಂಗ್ಳೂರು ಸೌತೆಕಾಯಿ ತೊಗೊಂಡು ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಎಲ್ಲನೂ ಕಟ್ ಮಾಡಿಟ್ಟಿದ್ದೀನಿ. ಇವಾಗ ಅದನ್ನು ಕೂಡ ಬೆಂದಿರೋ ಬೇಳೆ ಜೊತೆಗೆ ಇನ್ನೊಂದೆರಡು ವಿಸಲು ಹೊಡೆಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ತುಂಬ ತಂಪು ಕೂಡ, ಒಳ್ಳೆಯ ವಿಟಮಿನ್ ಕೂಡ ಇದೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಸಾಲ್ಟನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ನಾವು ಸಾಂಬಾರು ಪೌಡ್ರು ಕೂಡ, ಬೇಳೆ ಸಾಂಬಾರು ಪೌಡ್ರು ಕೂಡ ಸೇರಿಸ್ಕೊಳ್ಳೋಣ. ತುಂಬ ಈಸಿ. ನಾನು ಕಾಯಿ ರುಬ್ದೇ ಕೂಡ ಈ ರೀತಿ ಮಾಡ್ಬೋದು ಅನ್ನೋದಕ್ಕೆ ಮಾಡಿದ್ದೀನಿ. ಸ್ವಲ್ಪ ಕಡಲೆ, ಹುರ್ಗಡ್ಲೆ ಇರುತ್ತಲ್ಲ, ಅದು ಪೌಡ್ರ್ ಮಾಡಿ ಇಟ್ಕೊಂಡು ಅದನ್ನು ನಾವು ಈ ರೀತಿ ಅದನ್ನು ಕಲಿಸ್ಬಿಟ್ಟು ಅದನ್ನು ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋದು. ನೋಡಿ ಎಷ್ಟು ಬೆಂದಿದೆ ಸಾಂಬಾರೆಲ್ಲ. ಇದೇ ರೀತಿ ನನ್ನ ಚಾನಲ್ಗೆ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನನಗೆ ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಒಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ನಾನು ಬಾಣಲಿ ಒಂದು ಒಗ್ಗರಣೆ ಪಾತ್ರೆ ಇಟ್ಟು ಅದಕ್ಕೆ ಆಯಿಲ್ ಹಾಕಿ ಜೀರಿಗೆ, ಸಾಸಿವೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪೆಲ್ಲನೂ ಕೂಡ ಹಾಕಿ ಒಂದು ಒಳ್ಳೆ ಒಗ್ಗರಣೆ ಮಾಡ್ತಾಯಿದ್ದು ನೋಡಿ. ಒಣಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ನಾವು ಒಂದು ಚೆನ್ನಾಗಿ ಒಂದು ಒಗ್ಗರಣೆ ಮಾಡ್ಕೊಂಡು ಆ ಸಾಂಬಾರಿಗೆ ನೋಡಿ ಇವಾಗೆಲ್ಲನೂ ಸೇರಿಸ್ಕೊಳ್ಳೋಣ ಸಾಂಬಾರಿಗೆ ಒಗ್ಗರಣೆನ. ಎಷ್ಟು ಚೆನ್ನಾಗಿದೆ ನೋಡಿ, ನೋಡ್ತಾಯಿದ್ರೆ ಬಾಯಿನ ನೀರು ಬರ್ತಿದೆ. ಹಾಗೆ ತೆಳುವಿಲ್ಲ, ಗಟ್ಟಿನೂ ಇಲ್ಲ, ಚೆನ್ನಾಗಿದೆ, ತುಂಬ ಟೇಸ್ಟಿ ಕೂಡ. ನೀವು ಬೇಕಾದ್ರೆ ಇದಕ್ಕೆ ಬೆಲ್ಲ ಕೂಡ ಸೇರಿಸ್ಕೋಬೋದು. ದೇವಸ್ಥಾನಗಳಲ್ಲೆಲ್ಲ ಬೆಲ್ಲನೂ ಕೂಡ ಸೇರಿಸಿ ಹಾಕ್ತಾರೆ ಸಾಂಬಾರಿಗೆ. ನಾನೇನು ಬೆಲ್ಲ ಯೂಸ್ ಮಾಡಿಲ್ಲ. ಸಾಂಬಾರು ನೋಡ್ತಾಯಿದ್ರೆ ಬಾಯಲ್ಲಿ ನೀರು ಬರ್ತಿದೆ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ ನೋಡಿ. ಇವಾಗ ಒಂದು ತಟ್ಟೆಗೆ ನಾವು ರೈಸ್ ಬಡಿಸಿ ಸಾಂಬಾರನ್ನು ಬಡಿಸ್ಕೊಳ್ಳೋಣ. ಒಂದು ತಟ್ಟೆಗೆ ಈಗ ಸರ್ವ್ ಮಾಡ್ಕೊಳ್ಳೋಣ. ರೈಸ್ ಹಾಕಿದ್ದೀನಿ, ಈಗ ಸಾಂಬಾರು ಕೂಡ ಅದಕ್ಕೆ ಹಾಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ, ಈಸಿ. ಏನು 10 ನಿಮಿಷದಲ್ಲೆಲ್ಲ ಮಾಡ್ಬೋದು ನೀವು. ಕಾಯಿ ರುಬ್ಬಂಗಿಲ್ಲ ಏನಿಲ್ಲ. ಹಾಗಾಗಿ ಕಾಯಿ ರುಬ್ಬದೇ ಒಳ್ಳೆ ಟೇಸ್ಟಿ ಆಹಾರನ ಹಾಗೆ ಮಾಡ್ಬೋದು ಸಾಂಬಾರನ್ನ. ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ತಟ್ಟೆಗೆ ಹಾಕೊಳ್ಳೋಣ. ತಟ್ಟೆಗೆ ಸಾಂಬಾರು ಬಡಿಸ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿದೆ. ನೋಡ್ತಾಯಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ಏನು ಅರ್ಜೆಂಟ್ಗೆ ವಾರಗಳಲ್ಲಿ ಕೆಲಸ ಮಾಡಿ ಸುಸ್ತಾಗಿದ್ದಾಗ 10 ನಿಮಿಷದಲ್ಲಿ ಹೀಗೆ ಬೇಳೆ ಕೂಗಿಸ್ಬಿಟ್ಟು ಅದಕ್ಕೆ ಒಂದು 4 ಸಾಮಾನು ಹಾಕ್ಬಿಟ್ಟು ಜೀರಿಗೆ, ಬೆಳ್ಳುಳ್ಳಿ ಎಲ್ಲನೂ ಹೀಗೆ ಕೂಗಿಸ್ಕೊಂಡು ನಾವು ಆರಾಮಾಗಿ ಒಗ್ಗರಣೆ ಹಾಕೋಬೋದು. ಬೀನ್ ಇದೆಲ್ಲನೂ ಹಾಕ್ಕೊಂಡು ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.